ಮಥುರೆಗೆ ಹೊರಟ ಮಾಧವ. ಮಲಗುವಾಗ ಮಗ್ಗುಲಿಗೆ ಬಂದು ಕೂತ ಕೃಷ್ಣನಲ್ಲಿ ಅಕ್ರೂರನಿಗೆ ಏನನ್ನೂ ಮುಚ್ಚಿಡಲು ಆಗಲಿಲ್ಲ. ಕೃಷ್ಣ, ನಿನಗೆ ತಿಳಿಯದುದು ಏನಿದೆ? ಬಿಲ್ಲು ಹಬ್ಬಕ್ಕೆ ಬಲರಾಮನನ್ನು ನಿನ್ನನ್ನು ನನ್ನ ಜೊತೆಗೇ ಕರೆದುಕೊಂಡು ಬರಬೇಕು ಎಂಬುದು ಕಂಸನ ಆದೇಶ. ನೀನು ವಸುದೇವನ ಮಗ ಎಂದು ನಾರದರು ಕಂಸನಿಗೆ ತಿಳಿಸಿದ್ದಾರೆ. ಗಾಯದ ನೋವಿನಿಂದ ನರಳುವ ಚೇಳಿನಂತೆ ಕಂಸನ ಈಗಿನ ಮನಸ್ಥಿತಿ ಇದೆ. ಇದರಿಂದ ನೀನೇ ತಿಳಿದುಕೊಳ್ಳಬಹುದು ನಿಮ್ಮನ್ನು ಬಿಲ್ಲು ಹಬ್ಬಕ್ಕೆ ಕರೆಸುತ್ತಿರುವ ಉದ್ದೇಶದ ಹಿಂದೆ ಇರುವ ಹುನ್ನಾರ ಎಂತಹುದೆಂದು. ನಾನೇನು ಮಾಡಲಿ ಕೃಷ್ಣ, ಕೇವಲ ಆಜ್ಞಾಧಾರಕನಾಗಿ ಬಂದಿದ್ದೇನೆ ಎಂದು ವಿವರಿಸಿದ. ಕೃಷ್ಣ, ನನ್ನ ಮಾವ ಶಿಶುಹತ್ಯೆಗೂ ಹೇಸದವನು. ತಂಗಿಯನ್ನು ಭಾವನನ್ನು ಕಾರಾಗೃಹದಲ್ಲಿಟ್ಟು ಹಿಂಸಿಸಿದವನು. ಅಮಾಯಕ ಪ್ರಜೆಗಳ ಮೇಲೆ ನಿರಂತರ ದೌರ್ಜನ್ಯ ಎಸಗುತ್ತಿರುವವನು. ಅವನ ಪಾಪದ ಕೊಡ ಈಗ ತುಂಬಿದೆ. ಅವನ ಅಂತ್ಯಕ್ಕೆ ಕಾಲ ಕೂಡಿ ಬಂದಿರುವುದರಿಂದಲೇ ನೀನು ನಮ್ಮನ್ನು ಕರೆದೊಯ್ಯಲು ಬಂದಿರುವುದು. ಚಿಂತಿಸಬೇಡ ಎಂದು ಅಕ್ರೂರನನ್ನು ಸಮಾಧಾನಪಡಿಸಿದ. ಮಾರನೆಯ ದಿನ ಅಕ್ರೂರನು ಕೃಷ್ಣ ಬಲರಾಮರನ್ನು ಕರೆದೊಯ್ಯಲು ರಥವನ್ನು ಸಿದ್ಧಪಡಿಸಿದ. ಆ ವೇಳೆಗಾಗಲೇ ಅವರಿಬ್ಬರೂ ಮಥುರೆಗೆ ಹೋಗುತ್ತಿರುವ ಸಂಗತಿ ಬೃಂದಾವನದ ನಿವಾಸಿಗಳೆಲ್ಲರಿಗೂ ತಿಳಿದು ಹೋಗಿತ್ತು. ಬಿಟ್ಟಿರಲಾರದ ಗೋಪಿಯರು ಕಣ್ಣೀರಿಡುತ್ತಾ ನಂದಗೋಪನ ಮನೆಯ ಮುಂದೆ ಬಂದು ನಿಂತಿದ್ದರು. ರಾಧೆ ಏಕಾಂತದಲ್ಲಿ ವಿರಹದ ನೋವನ್ನು ಅನುಭವಿಸುತ್ತಿದ್ದಳು. ಅವಳಿಗೆ ಆ ದಿನವೇ ಮನೆಯಲ್ಲಿ ವಿಪರೀತ ಕೆಲಸ. ಅವಳ ಚಿಕ್ಕಮ್ಮ ಕೆಲಸ ಪೂರೈಸದೆ ಹೊರಗೆ ಕಾಲಿಡುವಂತಿಲ್ಲವೆಂದು ಬಾಗಿಲಿಗೆ ಅಡ್ಡಲಾಗೇ ಕೂತು ಬಿಟ್ಟಿದ್ದಳು. ಮಾಧವನನ್ನು ಬೀಳ್ಕೊಡಲು ಅವಳಿಂದ ಬರಲಾಗಲೇ ಇಲ್ಲ. ಇತರ ಗೋಪ ಗೋಪಿಯರು ಆಬಾಲ ವೃದ್ಧರೆಲ್ಲರೂ ನೆರೆದು ದುಃಖಿಸುತ್ತಾ ಬೀಳ್ಕೊಟ್ಟರು. ಕೃಷ್ಣ ಎಲ್ಲರಿಗೂ ಆದಷ್ಟು ಶೀಘ್ರವಾಗಿ ಹಿಂದಿರುಗುವನೆಂದು ಭರವಸೆ ನೀಡಿ ಮನೆಯ ಮುಂದಿನ ಮಲ್ಲಿಗೆ ಬಳ್ಳಿಯಲ್ಲಿ ಅರಳಿದ್ದ ಮಲ್ಲಿಗೆ ಹೂವೊಂದನ್ನು ರಾಧೆಯೆಂದೇ ಭಾವಿಸಿ ಮುತ್ತಿಟ್ಟು ರಥವೇರಿದ. ಬಲರಾಮ ಕೃಷ್ಣರಿಬ್ಬರೂ ಕುಳಿತ ಮೇಲೆ ರಥವು ಮುಂದೆ ಸಾಗಿತು.